పెట్టుబడి చీరల నుండి పెళ్లి పట్టు చీరల వరకు అన్ని కూడా హోల్సేల్ ధరల్లో కావాలంటే ఒకసారి తప్పకుండా ఈ షాప్ ని విజిట్ చేయండి. షాప్ నేమ్ వచ్చేసి PVR.
ಗೊತ್ತಿದ್ದಂಗೆ ಸ್ವಲ್ಪ ರೀಸನಬಲ್ ರೇಟ್ ಇತ್ತು. ಅದಕ್ಕೋಸ್ಕರ ನಾನು ಮಾತು ಮಾತ್ರ ಮುಗಿಸ್ತಾ ಇದ್ದೀನಿ.
ಸರ್,
ರೀಸನಬಲ್ ರೇಟ್ ಕಾಣಿಸ್ತಾ ಇದೆ ಸರ್.
ಕ್ವಾಲಿಟಿ ಯಾವ ರೀತಿ ಇದೆ?
ಕ್ವಾಲಿಟಿ ಚೆನ್ನಾಗಿದೆ sir, fine quality.
Thank you.
ಭಕ್ತರ ನಂಬಿಕೆಗೆ ಪವಾಡ ಮಹಿಮೆ ಶ್ರೀ ಭಕ್ತ ಆಂಜನೇಯ ಸ್ವಾಮಿ ದೇವಾಲಯ. ಭಕ್ತರ ಕೋರಿಕೆಗಳ ಪ್ರತಿಫಲ ಸಿಗಲಿರುವ ಪವಿತ್ರ ಪುಣ್ಯಕ್ಷೇತ್ರ ಕೋರುಕಾನಹಳ್ಳಿ ಗ್ರಾಮ, ಪೆದ್ದೂರು ಪಂಚಾಯಿತಿ, ಮುರುಗುಮಲ ಹೋಬಳಿ, ಚಿಂತಾಮಣಿ ತಾಲೂಕು ವ್ಯಾಪ್ತಿಗೆ ಬರುವ ಈ ದಿನ ಶ್ರೀ ಭಕ್ತ ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನಾ ಕಾರ್ಯಕ್ರಮ ಮತ್ತು ಶಿಖರ ಕುಂಭಾಭಿಷೇಕ ಮಹೋತ್ಸವ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಡಾಕ್ಟರ್ MC Sudhakar ಅವರು, ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆ ಉಸ್ತುವಾರಿ ಸಚಿವರು, ದಂಡಾಧಿಕಾರಿಗಳು ಸುದರ್ಶನ್ ಯಾದವರವರು, ಸಬ್ ಇನ್ಸ್ಪೆಕ್ಟರ್ ಪುನೀತ್ ನಂಜರಾಯರವರು, ಸುರೇಶ್ ಕುಮಾರ್ ಕೆಇಬಿ ಇನ್ಸ್ಪೆಕ್ಟರ್ ಹಾಗೂ ಕೆಂಚಾರ್ಲಹಳ್ಳಿ ಸರ್ಕಲ್ ಇನ್ಸ್ಪೆಕ್ಟರ್ ವೆಂಕಟರಮಣಪ್ಪರವರು, ಧನಸಹಾಯ ಮಾಡಿರುವ ಎಲ್ಲ ದಾನಿಗಳು ಹಾಗೂ ಗ್ರಾನೈಟ್ ಕೆಲಸ ಶ್ರೀ ರವೀಂದ್ರನಾಥ್ ರೆಡ್ಡಿ, ಶಿವಾರೆಡ್ಡಿ, ಜಯರಾಮರೆಡ್ಡಿ, ಬಂಡಾರ್ಲಹಳ್ಳಿ ಹಾಗೂ ದೇವಸ್ಥಾನದ ಗೌರವಾನ್ವಿತ ಸೇವಾ ಕಾರ್ಯಕರ್ತರು ಹಾಗೂ ಶ್ರೀಮತಿ ಅಶ್ವಥಮ್ಮ ಟಿ ಶಂಕರರೆಡ್ಡಿ ಕುಟುಂಬದವರು, ಭಕ್ತಾದಿಗಳ ಕೋರುಕೋನಹಳ್ಳಿ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಭಕ್ತಾದಿಗಳು, ವಿವಿಧ ಜಿಲ್ಲೆಗಳಿಂದ ಹಾಗೂ ತಾಲೂಕುಗಳಿಂದ ಬಂದಿರುವ ಎಲ್ಲ ಭಕ್ತಾದಿಗಳು, ವಿವಿಧ ಇಲಾಖೆ ಅಧಿಕಾರಿ ವರ್ಗದವರು ಸಹಭಾಗಿತ್ವದಲ್ಲಿ ಎಲ್ಲರ ವಿಶ್ವಾಸ ಪಡೆದು ಊರಿನ ಸರ್ವತೋಮುಖ ಅಭಿವೃದ್ಧಿಯ ಸಹಕಾರದಿಂದ ಎಲ್ಲ ಗಣ್ಯರಿಗೆ ಸನ್ಮಾನ ಈ ದಿನ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಅರ್ಚಕರು ಸ್ವಾಮಿರವರು ಮಾತನಾಡಿ, ಭಕ್ತ ಆಂಜನೇಯ ಸ್ವಾಮಿ ದೇವಾಲಯ ಶ್ರೀ ದೇವಸ್ಥಾನಕ್ಕೆ ಈ ಒಂದು ಮಹತ್ವ ಇತಿಹಾಸ ಇದೆ. ಈ ದೇವರ ಮಹತ್ವ ಪವಾಡ ಮಹಿಮೆ ಪ್ರತಿಬಿಂಬ ಇದೆ. ಎಲ್ಲರ ಸಹಕಾರದಿಂದ ಶ್ರಾವಣ ಮಾಸದಲ್ಲಿ ಭಕ್ತಾಂಜನೇಯ ಸ್ವಾಮಿ ಪ್ರತಿಷ್ಠಾಪನಾ ಮತ್ತು ಶಿಖರ ವಿಮಾನ ಗೋಪುರ ಕುಂಭಾಭಿಷೇಕ, ವಿವಿಧ ರೀತಿಯ ಆಂಜನೇಯ ಸ್ವಾಮಿ ಹೋಮಗಳು. ಈ ಕಾರ್ಯಕ್ರಮಕ್ಕೆ ಎಲ್ಲರ ಭಕ್ತರ ಸಹಕಾರ ಇದೆ ಹಾಗೂ ಎಲ್ಲ ಭಕ್ತಾದಿಗಳು ಈ ದೇವರ ಪ್ರೇರಣೆ, ಭಕ್ತಿ, ಕೃಪೆಗೆ ಪಾತ್ರರಾಗಿರುತ್ತಾರೆ. ಗ್ರಾಮದಲ್ಲಿ ಮಾಡಿರುವ ಭಕ್ತರ ಪ್ರತಿಷ್ಠಾಪನೆ ಕಾರ್ಯಕ್ರಮ ದಿನೇ ದಿನೇ ಅಭಿವೃದ್ಧಿಯಾಗಬೇಕು ಎಂದು ಎಲ್ಲ ಕುಟುಂಬಗಳು ಭಕ್ತ ಆಂಜನೇಯ ಸ್ವಾಮಿ ಪ್ರೇರಣೆ ಯಶಸ್ವಾಗಿದೆ. ಈ ಸಂದರ್ಭದಲ್ಲಿ ಅರ್ಚಕರು ಶಿವರಾಮ ಸ್ವಾಮಿರವರು ಮಾತನಾಡಿ, ನನ್ನ ಜೀವನ ಅಮೆರಿಕದಲ್ಲಿದ್ದು ಈಗ ನನ್ನ ಸ್ವಂತ ಗ್ರಾಮಕ್ಕೆ ಬಂದಿದ್ದು ಈ ಹಳ್ಳಿಯ ಭಕ್ತರ ಸರಸ್ವತಮ್ಮರವರ ಪ್ರೇರಣೆಯಂತೆ ಈ ದೇವಸ್ಥಾನದ ಅಭಿವೃದ್ಧಿ ಸಹಕಾರ ದಾನಿಗಳ ದೇವರ ಕೃಪೆ ಸಾಕ್ಷಿಯಾಗಿದೆ.
ಎಲ್ಲರ ಶ್ರಮದಿಂದ ಈ ದೇವಸ್ಥಾನ ಅಭಿವೃದ್ಧಿಗೆ ಸಹಕಾರ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ದೇವಸ್ಥಾನದ ಭಕ್ತರ ಸರಸ್ವತಮ್ಮರವರು ಮಾತನಾಡಿ, ಎಷ್ಟೋ ವರ್ಷಗಳಿಂದ ಪ್ರತಿದಿನ ಚಿಂತನೆ ಮಾಡುತ್ತಾ ಈ ದೇವಸ್ಥಾನ ಕಟ್ಟಬೇಕು ಎಂಬುವ ಆಸೆ ಇತ್ತು. ಈ ದಿನ ಎಲ್ಲರ ಸಹಕಾರದಿಂದ ಪ್ರತಿಷ್ಠಾಪನೆಯಾಗಿದೆ, ಸಂತೋಷದ ವಿಚಾರ ಎಂಬುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಭಕ್ತರು ಮಾತನಾಡಿ, ಈ ದಿನ ಕೋರಕಾನಹಳ್ಳಿ ಗ್ರಾಮದಲ್ಲಿ ಎಂದೆಂದೂ ನೋಡದ ದಿನ ವಿಜೃಂಭಣೆಯಿಂದ ಅದ್ದೂರಿಯಾಗಿ ಎಲ್ಲ ಭಕ್ತರ ಮನಸ್ಸಿನಲ್ಲಿ ಸದಾ ನಿಲ್ಲುವ ಹಾಗೆ ಕಾರ್ಯಕ್ರಮ ಮೂಡಿಬಂದಿತು. ಬಂದಿರುವ ಎಲ್ಲ ಭಕ್ತರಿಗೂ ಪ್ರಸಾದ ವಿನಿಯೋಗ, ಊಟದ ವ್ಯವಸ್ಥೆಯನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ವಿದ್ಯಾ ಮೇಧಾವಿ ಪ್ರವೀಣ್ ಕುಮಾರ್ ಬಾಬು ರೆಡ್ಡಿರವರು ಮಾತನಾಡಿ, ಈ ಶುಭ ದಿನ ಎಲ್ಲರಿಗೂ ಪ್ರತಿಷ್ಠಾಪನೆಯ ಕಾರ್ಯಕ್ರಮದ ಪರವಾಗಿ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಮುಖ್ಯ ಅತಿಥಿಗಳು ಸಚಿವರು ಡಾಕ್ಟರ್ ಸುಧಾಕರ್ ರೆಡ್ಡಿರವರು ಆಹ್ವಾನಿಸಿ ದೇವರ ಕೃಪೆಗೆ ಪಾತ್ರರಾಗಿದ್ದರು. ಈ ದಿನ ಗ್ರಾಮದ ಎಲ್ಲ ಭಕ್ತರ ಮನಸ್ಸಿನಲ್ಲಿ ಹಬ್ಬದ ರೀತಿಯಲ್ಲಿ ಗ್ರಾಮದಲ್ಲಿ ಗ್ರಾಮಸ್ಥರ ಬಹಳ ವಿಜೃಂಭಣೆಯಿಂದ ಸಂತೋಷದಿಂದ ಕಾರ್ಯಕ್ರಮ ಉತ್ಸವ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ಭಕ್ತರಿಗೂ ಗ್ರಾಮಸ್ಥರಿಂದ ಮತ್ತು ದೇವಾಲಯ ಎಲ್ಲ ಪದಾಧಿಕಾರಿಗಳ ವತಿಯಿಂದ ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನು ವ್ಯಕ್ತಪಡಿಸಿದರು.
ಓಂ ರಾಮದೂತಾಯ ವಿದ್ಮಹೆ ಕಪಿರಾಜಾಯ ಧೀಮಹೆ ತನ್ನೋ ಹನುಮ ಪ್ರಚೋದಯಾತ್. ಸ್ವಸ್ತಿ ಶ್ರೀ ಸ್ವಸ್ತಿಮಸ್ತು ಶುಭಮಸ್ತು. ಶ್ರೀ ಭಕ್ತ ಆಂಜನೇಯ ಸ್ವಾಮಿ ದೇವಾಲಯ, ಕೊರಕೋನಪಲ್ಲಿ, ಪೆದ್ದೂರು ಪಂಚಾಯಿತಿ, ಮುರುಗಮಲೆ ಹೋಬಳಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಈ ದೇವಸ್ಥಾನಕ್ಕೆ ಒಂದು ಇತಿಹಾಸ ಉಂಟು. 85 ವರ್ಷಗಳ ಹಿಂದೆ ಇದು ಉದಯವಾಗಿರುವ ಒಂದು ಐಕ್ಯವಾಗಿರುವ ಒಂದು ಭಕ್ತ ಆಂಜನೇಯ ಸ್ವಾಮಿಯ ವಿಗ್ರಹ. ಇದರಲ್ಲಿ ಬಹಳ ಮಹತ್ವಗಳಿವೆ. ಇದನ್ನ ಜೀರ್ಣೋದ್ಧಾರ ಮಾಡಬೇಕು, ಕುಂಭಾಭಿಷೇಕ ಮಾಡಬೇಕೆಂದು ಬಹಳ ವರ್ಷಗಳಿಂದ ಇವರಲ್ಲಿ ಪ್ರೇರಣೆ ಇತ್ತು. ಇದರಿಂದಾಗಿ 2023ರಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ನಾವೆಲ್ಲರೂ ಒಗ್ಗೂಡಿ ಇಲ್ಲಿ
ನನ್ನ ಹೆಸರು ಶಿವರಾಮ್ ಅಂತ. 84 ವರ್ಷ ಮುಗಿದು 85 ನಡೀತಾ ಇದೆ ಈಗ. ನಾನು ಭಾಷಣಕಾರ ಅಲ್ಲ, ಆದರೂ ಒಂದೆರಡು ಮಾತು ನೀವು ಹೇಳಬೇಕು ಅನ್ನೋದನ್ನ ಹೇಳ್ತಾ ಇದ್ದೀನಿ.
ನಾನು ಅಮೇರಿಕಾದಲ್ಲಿದ್ದೆ ಬಹಳ ವರ್ಷ, 8 ವರ್ಷ ಅಲ್ಲಿದ್ದೆ. ನಮ್ಮ ತಾಯಿಯವರು ನಾನು ಇಲ್ಲಿ ಯಾವುದೋ ಮೀಟಿಂಗ್ ಅಂತ ಬಂದಾಗ ತೀರ್ಕೊಂಡ್ರು. ಅದಾದ್ಮೇಲೆ ನಮ್ಮ ತಂದೆ ಅಮೇರಿಕಾಗೆ ಬರೋದಿಲ್ಲ ಅಂತ ಹೇಳ್ಬಿಟ್ರು. ಅದರಿಂದ ನಾನು ವಾಪಸ್ ಅಮೇರಿಕಾಗೆ ಹೋಗ್ಲೇ ಇಲ್ಲ. ನನ್ನ ಇಬ್ರು ಬ್ರದರ್ಸು, ಇಬ್ರು ಸಿಸ್ಟರ್ಸು ಅಮೇರಿಕಾದಲ್ಲಿ 40-50 ವರ್ಷದಿಂದ ಸೆಟ್ಲ್ ಆಗಿದ್ದಾರೆ. ನಾನು ಬಹುಶಃ ಅಲ್ಲೇ ಸೆಟ್ಲ್ ಆಗ್ತಾ ಇದ್ದೆ. ನಮ್ಮ ತಂದೆ ಬರೋದಿಲ್ಲ ಅಂತ ಹೇಳಿದ್ರಿಂದ ಕೆಲಸ ರಿಸೈನ್ ಮಾಡಿ ಅಮೇರಿಕಾದ ಇಲ್ಲೇ ಯಾವುದೋ ಒಂದು ಯಾವ್ದಾರ ಕೆಲಸ ಸಿಗ್ಲಿ, ನಮ್ಮ ತಂದೆ ನೋಡ್ಕೋಬೇಕು ಅಂತ ಸೇರ್ಕೊಂಡು ಇಲ್ಲೇ ಇದ್ಬಿಟ್ಟೆ. ಈಗ ನಮ್ಮ ತಂದೆಯವರು ತೀರ್ಕೊಂಡು 2007. ನಾನು ಬಂದಿದ್ದು 1988ಕ್ಕೆ ವಾಪಸ್ ಬಂದೆ ಅಮೇರಿಕಾಯಿಂದ. ಅವತ್ತಿಂದ ನೋಡ್ಕೋತಾ ಇದ್ದೀನಿ. ಅಂದ್ರೆ ಒಂದು ಅಡ್ವಾಂಟೇಜ್ ಏನಂದ್ರೆ, being a bachelor, I could take my independent decisions. I didn't have a wife to consult or to take her consent. ನಮ್ಮ ತಂದೆಯವರು ನನ್ನ ಜೊತೆಲಿ ಇದ್ರು. ಈ ಹಳ್ಳಿಗೂ ಬಂದಿದ್ರು. ಈ ಹಳ್ಳಿಗೆ ಬಂದಿದ್ರು ಅಂದ್ರೆ ಸರಸ್ವತಮ್ಮ ಅಂತ.
ಎಲ್ಲರಿಗೂ ನಮಸ್ಕಾರ. ಪೆದ್ದೂರು ಪಂಚಾಯಿತಿ ಕೋರುಕೋನಹಳ್ಳಿ ಗ್ರಾಮದಲ್ಲಿ ಇವತ್ತು ಶ್ರೀ ಭಕ್ತಾಂಜನೇಯ ಸ್ವಾಮಿ ಇನಾಗ್ರೇಷನ್ ನಡೀತಿದೆ. ಅವರಿಗೆ ಮುಖ್ಯ ಅತಿಥಿಗಳಾಗಿ ಲೈಕ್ ಡಾಕ್ಟರ್ ಸುಧಾಕರ್ ರೆಡ್ಡಿ ಆಹ್ವಾನಿಸಲಾಗಿದೆ. Like even discuss few things about like current affairs in the global, as well as like how India is like competing with other countries, especially China and Taiwan. And also we discussed about few like current job scenarios, what's going in the India, especially like semiconductor thing, what like recently Bangalore and like Gujarat, we recently like introduced few schemes in the current government. Even we discussed few things, and we very heartfully welcome for you and very thankful. Like each and every person whoever invited in this like village, we very thankful for you. Thank you. ಧನ್ಯವಾದಗಳು.
Today's program,
Yeah.
How much people are festival type is granted successful?
Yeah, like today is very good actually. We never even from it's been a century, we never seen this kind of function. It's been like 85 years. This is the first time we are inaugurating in our village. And also the many people like around the village, like Pedduru, Pedrepunkota, like different villages, even they are like coming here. And also we are like good ceremonies going on. Food is also like food is very good here. So people are like enjoying. We God bless each and every person whoever participated in this ceremony. Thank you so much.
Thank you, sir.
Thank you.
ತಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಾವಹ ತಾಮ ಆವಹ ಜಾತವೇದೋ ಲಕ್ಷ್ಮೀಮಪಗಾಮಿನೀಂ ಯಸ್ಯಾಂ ಹಿರಣ್ಯಂ ಪ್ರಭೂತಂ ಗಾವೋ ದಾಸ್ಯೋಶ್ವಾನ್.
ವಿಂದೇಹಂ ಪುರುಷಾನಹಂ ಅಶ್ವಪೂರ್ವಾಂ ರಥಮಧ್ಯಾಂ ಹಸ್ತಿನಾಥ ಪ್ರಬೋಧಿನಿ ದೇವೀಮುಪಕ್ವಯೇ ಶ್ರೀಮಾದೇವೀ ಜುಷತಾಂ ತಾಂ ಸೋಸ್ಮಿತಾಂ ಹಿರಣ್ಯಪ್ರಾಕಾರಾಮಾರ್ದ್ರಾಂ ಜ್ವಲಂತೀಂ ತೃಪ್ತಾಂ.
ಮಾತಾಡಿ.
ಕೊರ್ಕೋನ್ಪಲ್ಲಿ ಗ್ರಾಮದ ಪೆದ್ದೂರು ಪಂಚಾಯತಿ ಕೋರುಕೋನಹಳ್ಳಿ ಗ್ರಾಮದ ಗ್ರಾಮಸ್ಥರ ಎಲ್ಲರಿಗೂ ನಮಸ್ಕಾರ. ಭಕ್ತಾಂಜನೇಯ ಸ್ವಾಮಿ ದೇವಸ್ಥಾನ ಇಂದು ಕೋರುಕೋನಹಳ್ಳಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಚೆನ್ನಾಗಿ ನಡೆದಿರತಕ್ಕಂಥ ದೇವಸ್ಥಾನದ 10, 11ನೇ ತಾರೀಕು ನಡೆದಿರತಕ್ಕಂಥ ಪ್ರತಿಷ್ಠಾಪನೆಗೆ ಎಲ್ಲರೂ ಬಂದಿರತಕ್ಕಂಥ ಗ್ರಾಮಸ್ಥರಿಗೂ ಎಲ್ಲರಿಗೂ ನಮ್ಮ ನಮಸ್ಕಾರಗಳು.
ಕೋರುಕೋನಹಳ್ಳಿ ಗ್ರಾಮದಲ್ಲಿ ಬಂದಂತ ಎಲ್ಲ ಭಕ್ತರಿಗೆ, ಪ್ರಸಾದ ವಿನಿಯೋಗ, ತೀರ್ಥ, ಈ ಒಂದು ಊಟದ ವ್ಯವಸ್ಥೆ ಯಾವ ರೀತಿ ಹಮ್ಮಿಕೊಂಡು ಎಲ್ಲ ಭಕ್ತರಿಗೂ ಸಹಕಾರ ನೀಡಿದ್ದೀರಾ?
ಎಲ್ಲ ಭಕ್ತರಿಗೆ. ಎಲ್ಲ ಭಕ್ತಾದಿಗಳಿಗೂ ಊಟದ ವ್ಯವಸ್ಥೆ ಹಾಗೂ ಎಲ್ಲ ಗ್ರಾಮದ ಹಾಗೂ ದೊಡ್ಡವರು ಎಲ್ಲರಿಗೂ ಎಲ್ಲ ಊಟದ ವ್ಯವಸ್ಥೆ ಮಾಡುತ್ತಾ ಎಲ್ಲರಿಗೂ ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಸಚಿವರಾದ ಡಾಕ್ಟರ್ ಸುಧಾಕರ್ ಅವರು, ಸಚಿವರು ಹಾಗೂ ಈ ತಾಲೂಕಿನ ಸಚಿವರು ಬಂದಿದ್ದು ಈ ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ನಡೆಸಿ ಊಟದ ವ್ಯವಸ್ಥೆ ಮಾಡಿ ಎಲ್ಲರಿಗೂ ಮಾತನಾಡುತ್ತಾ ಗೌರವದಿಂದ ನಮ್ಮನ್ನ ಸಹಕರಿಸಿದ್ದಾರೆ.